ನಮಗೆ ತುಂಬ ಖುಷಿ ಆಗ್ತದೆ. ನಾವು ಈ ಶಾಲೆಗೆ ಬಂದದ್ದು ಪುಣ್ಯ ಅಂತ ಅನಿಸ್ತದೆ.
ಶಾಲೆಯ ತೋಟಕ್ಕೆ ಬಂದಿದ್ದೇವೆ. ಅನೇಕ ತೆಂಗಿನ ಮರಗಳು ಈಗಾಗಲೇ ಫಸಲು ಕೊಟ್ಟು ಸಿಯಾಲಗಳು.
12 ವರ್ಷದಿಂದ ಈ ಮಲ್ಲಿಗೆ ಕೃಷಿಯಲ್ಲಿ ಮಕ್ಕಳು ತೊಡಗಿಸಿಕೊಳ್ತಾರೆ. ಆ ಹಣದಿಂದ ನಾವೊಂದು ಟೀಚರಿಗೆ ಗೌರವಧನವನ್ನು ಕೊಡ್ತಾ ಇದ್ದೆವು.
ಕರ್ನಾಟಕದಲ್ಲಿರುವ ಎಲ್ಲ ಸರ್ಕಾರಿ ಶಾಲೆಗಳಿಗಿಂತ Bantwal ದ ಈ ಶಾಲೆ ಅತ್ಯಂತ ವಿಶಿಷ್ಟ. ಯಾಕಂದ್ರೆ ಈ ಶಾಲೆಯಲ್ಲಿ ಮಕ್ಕಳಿಗೆ ಪರಿಸರದ ಬಗ್ಗೆ ಪಾಠ ನಡೆಯೋದು ತೆಂಗು ಅಡಿಕೆ ಮರಗಳ ಕೆಳಗೆ. ಹಾಗಂತ ಇಲ್ಲಿ ಮಕ್ಕಳಿಗೆ ಸರಿಯಾದ ತರಗತಿ ಕೊಠಡಿ ಇಲ್ಲ ಅಂತ ಅಂದ್ಕೊಳ್ಬೇಡಿ, ಅದೂ ಇದೆ. ಇನ್ನು ಇಲ್ಲಿ ಕಲಿಯುವ ಮಕ್ಕಳು ಶಾಲೆಯ ಆವರಣದಲ್ಲಿ ಮಲ್ಲಿಗೆ ಕೃಷಿ ಮಾಡಿ ಶಾಲೆಯ ಸೌಂದರ್ಯವನ್ನ ಇಮ್ಮಡಿಗೊಳಿಸುವುದರ ಜೊತೆಗೆ ಶಾಲೆಗೆ ಉತ್ತಮ ಆದಾಯವನ್ನು ತರುತ್ತಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ Bantwal ತಾಲೂಕಿನ ಕುಳ ಗ್ರಾಮದ ಓಜಾಲ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಈ ವಿಶಿಷ್ಟ ಕಲ್ಪನೆ ಎಲ್ಲ ಶಾಲೆಗಳಿಗೂ ಮಾದರಿಯಾಗಿದೆ. ಇಲ್ಲಿನ ಮಕ್ಕಳಿಗೆ ಅಧ್ಯಾಪಕರು, ಪೋಷಕರು ಸೇರಿ ಕೃಷಿ ಬಗ್ಗೆ ವಿಶೇಷ ಅರಿವು ಮೂಡಿಸುತ್ತಿದ್ದಾರೆ.
ತೋಟದಲ್ಲಿ ತಂಪು ತಂಪು ವಾತಾವರಣ ಉಂಟು. ತರಗತಿಯಲ್ಲೇ ಕೂತು ಕೇಳುವುದಕ್ಕಿಂತ ಪ್ರಾಕ್ಟಿಕಲ್ ಆಗಿ ಇಲ್ಲಿ ಮಾಡಿ ತೋರಿಸ್ತಾರಲ್ಲ, ಅದು ನಮಗೆ ತುಂಬ ಖುಷಿ ಉಂಟು. ನಮಗೆ ನಮ್ಮ ದೈನಂದಿನ ಜೀವನಕ್ಕೆ ಆಗುವ ಹಾಗೆ ಇಲ್ಲಿ ಪಾಠ ಮಾಡಿ ಕೊಡ್ತಾರೆ. ಪರಿಸರದ ಬಗ್ಗೆ, ವಿಜ್ಞಾನಕ್ಕೆ ಸಂಬಂಧಿಸಿದ ಬಗ್ಗೆ ಇಲ್ಲಿ ಗಿಡ ಮರಗಳ ಬಗ್ಗೆ ಹೇಳಿಕೊಡ್ತಾರೆ. ಅದರಿಂದ ನಮಗೆ ತುಂಬ ಖುಷಿ ಉಂಟು.
ಮಕ್ಕಳಿಗೆ ಅಂದರೆ ತರಗತಿಯಲ್ಲಿ ಇದ್ದು ಒಮ್ಮೆ ಹೊರಗೆ ಬಂದಾಗ ಬಹಳಷ್ಟು ಖುಷಿ ಆಗ್ತದೆ. ಅವರು ಮುಕ್ತವಾಗಿ ಮಾತಾಡಲಿಕ್ಕೆ ಇಷ್ಟಪಡ್ತಾರೆ. ಒಂದು ಗಿಡವನ್ನು ಹೇಗೆ ಬೆಳೆಸಬಹುದು, ಅದರ ಪಾಲನೆ, ಅದರ ಪೋಷಣೆಯನ್ನು ಹೇಗೆ ಮಾಡಬಹುದು ಎನ್ನುವುದರ ಬಗ್ಗೆ ನಾವಿಲ್ಲಿ ಅವರಿಗೆ ಮಾಹಿತಿಯನ್ನು ಕೊಡ್ತೇವೆ.
ಇಲ್ಲಿ ಅಡಿಕೆ ಮರದ ಬಗ್ಗೆ, ಅದರಿಂದ ಎಂತೆಲ್ಲ ಸಿಗ್ತದೆ, ಹೇಗೆ ಉಪಯೋಗ ಆಗ್ತದೆ, ಅದನ್ನು ನಾವು ಜೀವನದಲ್ಲಿ ಹೇಗೆ ಬಳಸಿಕೊಳ್ಬೇಕು, ಕೃಷಿ ಮಾಡ್ಬೋದಲ್ಲ, ಅದರಿಂದ ಹೇಗೆ ನಾವು ಜೀವನ ಸಾಗಿಸ್ಬೋದು, ಜೀವನಕ್ಕೆ ಹೇಗೆ ದಾರಿ ಆಗ್ತದೆ ಇದು, ಅದೆಲ್ಲ ಹೇಳಿಕೊಡ್ತಾರೆ.
ಯಾವ ಮಲ್ಲಿಗೆ ತೆಗಿಬೇಕು, ನಾಳೆ ಅರಳುವ ಮೊಗ್ಗು ಯಾವುದಂತೇಳಿ ಮಕ್ಕಳಿಗೆ ಕನ್ಫರ್ಮ್ ಆಗಿ ಇದೆ, ಗೊತ್ತಿದೆ, ಅವ್ರು ತೆಗೀತಾರೆ. ಫಸ್ಟಿಗೆ ಅವರಿಗೆ ಗೊತ್ತಿರಲಿಲ್ಲ, ಸಣ್ಣದು ದೊಡ್ಡದು ಎಲ್ಲ ಮೊಗ್ಗನ್ನು ತೆಗೆದು ಮತ್ತೆ ನಾವು ತಿಳಿ ಹೇಳಿಕೊಟ್ಟಿದ್ದೇವೆ ಈ ಥರ ತೆಗಿಬೇಕಂತ. ಈಗ ಸಾಮಾನ್ಯ ಎಲ್ಲ ಮಕ್ಕಳಿಗೂ ಕೂಡ ಮೊಗ್ಗು ತೆಗೆಯುವಂಥದ್ದು ಗೊತ್ತಿದೆ, ಹಾಗೆಯೇ ಕಳೆ ತೆಗೆಯುವಂಥದ್ದು ಕೂಡ ಗೊತ್ತಿದೆ. ಮತ್ತು ದೊಡ್ಡ ದೊಡ್ಡ ಚಿಗುರು ಹೀಗೆ ಬರ್ತದೆ, ಅದು ಹೀಗೆ ತೆಗಿಬೇಕಾಗ್ತದೆ, ನಾವು ಬಂದದ್ದು ಕಟ್ ಮಾಡಬೇಕಾಗ್ತದೆ. ಆಗ ಹೀಗೆ ಮಲ್ಲಿಗೆದ್ದು ಈಗ ಈ ಥರ ಫುಲ್ಲು ಮೊಗ್ಗು ಬಿಡ್ತದೆ. ಮತ್ತು ಸ್ವಲ್ಪ ಅದಕ್ಕೆ ಗೊಬ್ಬರ ಕೂಡ ನಾವು ಹಾಕ್ತೇವೆ.
ಬೇರೆ ಶಾಲೆಯಲ್ಲೆಲ್ಲ ಹೀಗೆ ಇಲ್ಲ. ನಮಗೆ ಎಷ್ಟು ದುಡ್ಡು ಕಟ್ಟಿ ಹೋದ್ರು, ಬೇರೆ ಶಾಲೆಗೆ ಹೋದ್ರು ಅಲ್ಲಿಯ ವಾತಾವರಣ ಎಲ್ಲ ಹೀಗೆ ಇಲ್ಲ. ಅಲ್ಲಿ ತರಗತಿ ಒಳಗೆ ಕೂತೆ ಪಾಠ ಕೇಳಬೇಕು, ಪ್ರಾಕ್ಟಿಕಲ್ ಆಗಿ ಏನು ಮಾಡಲಿಕ್ಕೆ ಇರುವುದಿಲ್ಲ, ನೋಡ್ಲಿಕ್ಕೆ ಇರುವುದಿಲ್ಲ. ಆದ್ರೆ ಇಲ್ಲಿ ನೋಡಿ, ತಂಪು ತಂಪು ವಾತಾವರಣ ಆಗಿ ಎಲ್ಲ ಗಿಡ ಮರಗಳು ಎಲ್ಲ ನೋಡ್ಬೋದು ನಾವು. ಪಾಠದಲ್ಲಿ ಬಂದದ್ದು ತಕ್ಷಣ ಇಲ್ಲಿ ಬಂದು ನೋಡ್ಬೋದು. ಅದರಿಂದ ನಮಗೆ ತುಂಬಾ ಖುಷಿ ಉಂಟು.
ಪೋಷಣೆ ಮಾಡುವಂಥದ್ದು ನಾವು ಶಿಕ್ಷಕರು ಮತ್ತು ಮಕ್ಕಳು, ಹಾಗೆಯೇ ಪೋಷಕರು ಅದಕ್ಕೆ ಕೆಲವೊಮ್ಮೆ ತಿಂಗಳಿಗೊಮ್ಮೆ ಎಲ್ಲ ಬಂದು ಅದಕ್ಕೆ ಬುಡವನ್ನು ಕ್ಲೀನ್ ಮಾಡುವಂಥದ್ದು, ಮತ್ತು ಅದಕ್ಕೆ ಕಟ್ಟಲಿಕ್ಕೆ ಬೇಕಾಗ್ತದೆ ಮಲ್ಲಿಗೆ ಕೆಳಗೆ ಇದು ಬಳ್ಳಿ ಎಲ್ಲ ಇದಾದಾಗ. ಹಾಗೆ ಮತ್ತು ನಾವು ಶಿಕ್ಷಕರು ಕೂಡ ಅದರ ಬೇಡವಾದ ಕಳೆಯನ್ನು ತೆಗೆಯುವಂಥದ್ದು, ಮತ್ತು ಮಲ್ಲಿಗೆ ತೆಗೆಯುವುದು, ಕಟ್ಟಿಕೊಡುದು ನಮ್ಮ ಅಡಿಗೆಯವರು ಮಾಡಿಕೊಡ್ತಿದ್ರು.